ಹಾಯ್ ಎಲ್ಲೋ ನಮಸ್ತೆ ಸ್ನೇಹಿತರೆ, ಎಲ್ರಿಗೂ ಕೂಡ ಮತ್ತೊಮ್ಮೆ ನಿಮ್ಮ ಯೂಟ್ಯೂಬ್ ಚಾನಲ್ಗೆ ಪ್ರೀತಿಯ ಸ್ವಾಗತ. ಹಲವಾರು ಜನ ಕೇಳ್ತಾ ಇದ್ದಂಥ ಪ್ರಶ್ನೆ ಅಂತಂದರೆ pdo ಏನು ಕಳೆದ ವರ್ಷ ನೋಟಿಫಿಕೇಷನ್ ಆಗಿ ನವೆಂಬರ್ ಮತ್ತು ಡಿಸೆಂಬರಲ್ಲಿ ನಡೆದಂಥ H K non H K ಎರಡು ಪಂಚಾಯತ್ ಡೆವಲಪ್ ಆಫೀಸರ್ ಪರೀಕ್ಷೆಯ ಒಂದು ಫಲಿತಾಂಶವನ್ನು ಯಾವಾಗ ಬಿಡಬಹುದು ಎಕ್ಸ್ಪೆಕ್ಟೆಡ್ ಅಂತ ಈ ಹಿಂದಿನ ಒಂದು ನಾನು ಒಂದು ವಿಡಿಯೋದಲ್ಲಿ ಕೂಡ ನಿಮಗೆ ಮಾಹಿತಿ ತಿಳಿಸಿದ್ದೆ. ನನಗಿರುವಂಥ ಮಾಹಿತಿಯ ಪ್ರಕಾರ ಈಗ ಆಲ್ರೆಡಿ ಎಚ್ ಕೆದು ಕೆ ಆನ್ಸರ್ಗಳನ್ನೆಲ್ಲ ಕಂಪ್ಲೀಟಾಗಿ ಪ್ರಕಟ ಮಾಡಿದ್ದಾರೆ. ಬಟ್ ನಾನ್ ಎಚ್ ಕೆದು ಇನ್ನೂ ರಿವೈಸ್ಡ್ ಕೆ ಆನ್ಸರ್ ಬಿಟ್ಟಿಲ್ಲ. ಒಟ್ಟಾರೆ ಈ ಎರಡು ರಿವೈಸ್ಡ್ ಕೆ ಆನ್ಸರ್ ಕೂಡ ನಾನ್ ಎಚ್ ಕೆ ಸದ್ಯದಲ್ಲೇ ಬರುತ್ತೆ. ಒಟ್ಟು ಏಪ್ರಿಲ್ ಅಂದರೆ ಈ ತಿಂಗಳ ಅಂತ್ಯ ಅಥವಾ ಮೇ ತಿಂಗಳ ಮೊದಲ ವಾರದಲ್ಲಿ ಒಂದು ಫಲಿತಾಂಶವನ್ನು ಬಿಡುಗಡೆ ಮಾಡುವಂಥ ಸಾಧ್ಯತೆ ಇದೆ ಅನ್ನೋ ಒಂದು ಮಾಹಿತಿ ಇತ್ತು. ಸೊ ಅದನ್ನು ಹೇಳಿದೆ. But K P S C ಬಗ್ಗೆ ನಿಮ್ಗೆ ಗೊತ್ತೇ ಇದೆ, ಅವರು ಯಾವತ್ತೂ ಕೂಡ ನಿಗದಿತ ಸಮಯದಲ್ಲೇ ಪರೀಕ್ಷೆ ಫಲಿತಾಂಶಗಳನ್ನು ಆಯ್ಕೆ ಪಟ್ಟಿಯನ್ನು ಬಿಟ್ಟಿರುವಂಥದ್ದು ಇತಿಹಾಸದಲ್ಲಿಲ್ಲ, ಅದು ಗೊತ್ತಿರುವಂಥ ವಿಚಾರ. ಹಾಗೆ ಇನ್ನೊಂದು ಮುಖ್ಯವಾದ ವಿಷಯ ಅಂತಂದರೆ pdo ಏನು H K non H K ಎರಡೂ ಪರೀಕ್ಷೆ ಆಯಿತು. ಒಟ್ಟು ತೊಂಬತ್ತೇಳು ಹುದ್ದೆ ಆ್ಯಂಡ್ ನೂರೈವತ್ತು ಹುದ್ದೆಗಳದ್ದು. ಎರಡರಲ್ಲಿ ಕೂಡ ನೂರೈವತ್ತು ಪೋಸ್ಟ್ಗೆ ಏನು non H K R P C P D O ಪರೀಕ್ಷೆ ನಡೀತು. ಅದರಲ್ಲಿ ಒಟ್ಟಾರೆ ಒಂದು ಮೂರು ಲಕ್ಷದ ಎಂಬತ್ತಾರು ಸಾವಿರ ಜನ ಅರ್ಜಿಯನ್ನು ಹಾಕ್ದಂಥವ್ರು, ಅರ್ಧಕ್ಕರ್ಧ ಜನ ಗೈರು ಹಾಜರಾಗಿರುವಂಥದ್ದು. ಪರೀಕ್ಷೆ ಫಿಫ್ಟಿ ಟೂ ಪರ್ಸೆಂಟ್ ಆಬ್ಸೆಂಟ್ ಇದೆ. ಅಂತಂದರೆ ಒಂದು ಲಕ್ಷದ ಎಂಬತ್ತು ಸಾವಿರ ಹಾಜರಾತಿ ಇರುವಂಥದ್ದು. ಅಲ್ಲಿಗೆ ಒಂದು ಹುದ್ದೆಗೆ ಟೋಟಲ್ ಅಟೆಂಡೆನ್ಸ್ ಪ್ರಕಾರ ಒಂದು ಸಾವಿರದ ಮುನ್ನೂರ ಐವತ್ತೆರಡು ಜನರ ಕಾಂಪಿಟೇಷನ್ ಇದೆ, ಅಂದರೆ ನಾನ್ ಎಚ್ ಕೆ ಪೋಸ್ಟ್ಗಳಿಗೆ ಇದೆ. ಹಾಗೆ ತುಂಬ ಜನ ಕೇಳ್ತಾ ಇದ್ದಂಥದ್ದು ಇನ್ನೊಂದು ವಿಷಯ ಅಂತಂದರೆ ಒಂದು cutoff ಮಾಹಿತಿಯನ್ನು ತಿಳಿಸಿ ಅಂತ. ನಾನ್ ಎಚ್ ಕೆದು ಎಷ್ಟು ಆಗ್ಬೋದು, ಎಚ್ ಕೆ ಪ್ರಿಡಿಕ್ಷನ್ ಬಗ್ಗೆ ನನಗೆ ಅಷ್ಟೊಂದು ಮಾಹಿತಿ ಇಲ್ಲ. ಕಾರಣ ಅದರ ಬಗ್ಗೆ ನಾನು ನಿಮಗೆ ಎಕ್ಸ್ಪೆಕ್ಟೆಡ್ ಏನಾದರೂ ಬೇಕು ಅಂತಂದರೆ ಮುಂದಿನ ಒಂದು ವಿಡಿಯೋದಲ್ಲಿ ನಾನು ತಿಳಿಸ್ತೀನಿ. ಬಟ್ ಸದ್ಯಕ್ಕೆ non H K P D O ಪರೀಕ್ಷೆ ಒಂದು ಎಕ್ಸ್ಪೆಕ್ಟೆಡ್ ಕಟ್ ಆಫನ್ನು ನಾನು ಈ ಹಿಂದೆ ಟೆಲಿಗ್ರಾಮಲ್ಲಿ ಹಾಕಿದ್ದಂಥ ಪೋಲ್ ಆಗಿರ್ಬೋದು ಆ್ಯಂಡ್ ಸ್ಕೋರ್, ನಾನು ಪಡೆದಂಥ ಒಂದಿಷ್ಟು ಸ್ಕೋರ್ ಮಾಹಿತಿ ಎಲ್ಲವ ಅನುಸಾರವಾಗಿ ಒಟ್ಟಾರೆ ಕಾಂಪಿಟೇಷನ್ ಅರ್ಜಿ ಅಂದರೆ ಎಕ್ಸಾಮ್ಗೆ ಅಟೆಂಡ್ ಆದಂಥವ್ರ ಸಂಖ್ಯೆ ಎಲ್ಲದ ಒಂದು ಸೇರಿಸಿ ಒಂದು cutoff ಪ್ರಿಡಿಕ್ಷನ್ ಇದೆ. ನನ್ನ ಪ್ರಕಾರ I think P D O non H ಕೆದು expected cut off G ಎಮ್ಗೆ one forty plus ಆಗ್ಬೋದು. ಒನ್ ಫಾರ್ಟಿ ಪ್ಲಸ್ ಇದ್ದರೆ ಒಂದು ಜಿ ಎಮ್ಮಲ್ಲಿ ನೀವು ಆಯ್ಕೆ ಆಗುವಂಥ ಸಾಧ್ಯತೆಗಳು ಹೆಚ್ಚಿದೆ. ಹಾಗೆ ತ್ರೀ ಎ ತ್ರೀ ಬಿಗೆ one thirty five to one thirty eight, S C ಅವ್ರಿಗಾದರೆ one twenty nine to one thirty five and two ಎಗೆ one thirty to one thirty seven, S ಟಿಗೆ one twenty eight to one thirty five, two ಬಿಗೆ one thirty to one thirty ಏಯ್ಟ್ವರೆಗೂ ಆಗ್ಬೋದು. ಆಮೇಲೆ ನಿಮಗೆ ಕೆಟಗರಿ ಒನ್ಗೆ ಒನ್ ತರ್ಟಿಯಿಂದ ಒನ್ ತರ್ಟಿ ಸಿಕ್ಸ್ವರೆಗೂ. ಇನ್ನೊಂದು ಸಲ ಹೇಳ್ತೀನಿ, ಜಿ ಎಮ್ಗೆ ಒನ್ ಫಾರ್ಟಿ ಪ್ಲಸ್ ಇದ್ದರೆ ನಿಮ್ಮದು ಸೇಫ್ ಸ್ಕೋರ್ ಅಂದ್ಕೊಳ್ಳಿ. ಆ್ಯಂಡ್ ಇದು ಎಕ್ಸ್ಪೆಕ್ಟೆಡ್ ಇಷ್ಟೇ ಆಗುತ್ತೆ ಅಂತ ಏನು ಖಚಿತತೆ ಇಲ್ಲ, ವೇರಿಯೇಷನ್ ಆಗ್ಬೋದು. ಕಾರಣ ನಾನು ಹೇಳ್ದಂಗೆ cutoff ಬರಬೇಕನ್ನೋದು ಏನಿಲ್ಲ. ನನ್ನ ಒಂದು ಅಂದಾಜು ಪ್ರಿಡಿಕ್ಷನ್ ಇರುವಂಥದ್ದು ಜಿ ಎಮ್ಗೆ ಒಂದು one forty plus, three A three ಬಿಗೆ one thirty five to one thirty eight, ಎಸ್ ಸಿಗೆ one twenty nine to one thirty five, two ಎಗೆ one thirty to one thirty seven, S ಟಿಗೆ one twenty eight to one thirty five, two ಬಿಗೆ one thirty to one thirty eight. Category one ಕೂಡ ಅಷ್ಟೇ, ಒಂದೂರ ಮೂವತ್ತಕ್ಕಿಂತ ಹೆಚ್ಚು, ಒಂದೂರ ಮೂವತ್ತರಿಂದ ಒಂದೂರ ಮೂವತ್ತಾರಷ್ಟು ಹಂತದಲ್ಲಿ ಯಾರು ಸ್ಕೋರ್ ಮಾಡಿದರೆ ಅವ್ರದ್ದು ಖಂಡಿತವಾಗಿಯೂ ಒಂದು ಸೇಫ್ ಅಂತ ಅನ್ಕೋಬೋದು ನೀವು, ನಾನು ಕೂಡ ಆಯ್ಕೆ ಆಗ್ಬೋದು ಅಂತ. ಬಟ್ ಇದಕ್ಕಿಂತ ಹೆಚ್ಚು ಕೂಡ ಆಗ್ಬೋದು, ಕಮ್ಮಿನೂ ಆಗ್ಬೋದು, ಹೇಳೋಕ್ಕಾಗಲ್ಲ. ಅದರಲ್ಲೂ ವಿಶೇಷವಾಗಿ ಏನಾಯಿತು ಪರೀಕ್ಷೆದು ಅನ್ನೋದು ನಿಮ್ಗೆ ಗೊತ್ತು, ಎಚ್ ಕೆ ಏನೇನಾಯಿತು ಕ್ವಶನ್ ಪೇಪರ್ದ ವಿಷಯದಲ್ಲಿ ಅಂತ. ಆದ ಕಾರಣ ಕೂಡ ಹೆಚ್ಚು ಆಗ್ಬೋದು. ಬಟ್ ಅದು ಏನು ಮಾಡೋಕ್ಕಾಗಲ್ಲ, ಈಗ ಆಲ್ರೆಡಿ ಆ ವಿಷಯದ ಬಗ್ಗೆ ನಡೀತಾ ಇದೆ. ಸಮಿತಿಯನ್ನು ರಚಿಸಿ ತನಿಖೆಯನ್ನು ಮಾಡ್ತೀವಿ ಅಂತ ಕೂಡ ಕೆ ಪಿ ಎಸ್ ಸಿ ಅವರು ಹೇಳಿದ್ದಾರೆ. ಅದು ಎಷ್ಟರ ಮಟ್ಟಿಗೆ ಸತ್ಯ ಇದೆಯೋ ಇಲ್ವೋ ಅನ್ನೋದು ದೇವರಿಗೆ ಗೊತ್ತು. Because K P S ಸಿಯ ರಹಸ್ಯಗಳನ್ನು ಭೇದಿಸೋದಕ್ಕೆ ನ್ಯಾಯಾಂಗ ವ್ಯವಸ್ಥೆಯಿಂದ ಮಾತ್ರ ಸಾಧ್ಯ ಅಂತ ನಾವು ನಂಬಿದ್ದೀವಿ. ಸೊ ಸದ್ಯಕ್ಕೆ ಇಷ್ಟು ಮಾಹಿತಿ ಇದೆ. Non H K P D ಒದು ಇಷ್ಟೊಂದು ಎಕ್ಸ್ಪೆಕ್ಟೆಡ್ cutoff ಆಗ್ಬೋದು, ಇದಕ್ಕಿಂತ ಕಡಿಮೆ ಕೂಡ ಆಗ್ಬೋದು. ನೀವು ಅದರ ಬಗ್ಗೆ ನರ್ವಸ್ ಆಗೋದು, ಆ ವಿಷಯದ ಬಗ್ಗೆ ಸ್ಕೋರ್ ಎಷ್ಟಾಗಿದೆ, ಒಳ್ಳೆ ಸ್ಕೋರ್ ಮಾಡಿದ್ದೀರಾ, ಚೆನ್ನಾಗಾಗಿದೆ, ಒಟ್ಟಿನಲ್ಲಿ ಫಲಿತಾಂಶದವರೆಗೂ ಕಾಯಿರಿ. ನಿಮ್ಮದು ಕೂಡ ಪ್ರಾಮಾಣಿಕವಾಗಿ ಪ್ರಯತ್ನ ಇದೆಯಲ್ಲ, ಆ ಪ್ರಯತ್ನಕ್ಕೆ ಜಯ ಸಿಗಲಿ ಅಂತ ಕೇಳ್ತಾ ಧನ್ಯವಾದಗಳು.